ಪ್ರತಿದಿನ ದೇವರ ವಾಕ್ಯ.
ಕೀರ್ತನೆಗಳು 64ನೇ ಅಧ್ಯಾಯ 10ನೇ ವಾಕ್ಯ. ಸದ್ಭಕ್ತರು ಯೆಹೋವನಲ್ಲಿ ಆನಂದಪಟ್ಟು ಆತನನ್ನೇ ಆಶ್ರಯಿಸಿಕೊಳ್ಳುವರು, ಸರಳ ಹೃದಯಿಗಳೆಲ್ಲರೂ ಹಿಗ್ಗುವರು. ಈ ವಾಕ್ಯದಲ್ಲಿ ಅರಸನಾಗಿದ್ದಂಥ ದಾವೀದನು ದೇವರನ್ನು ಆಶ್ರಯಿಸಿಕೊಳ್ಳುವುದರ ಕುರಿತಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ, ಸದ್ಭಕ್ತರು ಯೆಹೋವನಲ್ಲಿ ಆನಂದಪಟ್ಟು ಆತನನ್ನೇ ಆಶ್ರಯಿಸಿಕೊಳ್ಳುವರು ಎಂಬುದಾಗಿ. ದೇವರನ್ನು ಆಶ್ರಯಿಸುವುದರ ಕುರಿತಾಗಿ ನಾವು ನೋಡುವಾಗ ಹೆಚ್ಚಿನವರು ಮಾಡುವಂಥದ್ದು, ಎಲ್ಲರೂ ಕೂಡ ಕೈಬಿಟ್ಟ ನಂತರ, ಎಲ್ಲ ಪ್ರಯತ್ನಗಳು ಕೂಡ ವಿಫಲವಾದ ನಂತರ, ಇನ್ನು ಏನು ಮಾಡುವುದಕ್ಕೆ ಮಾರ್ಗ ಇಲ್ಲದೆ ಜೀವನ ಮುಳುಗಿ ಹೋಗುತ್ತಿರುವಂಥ ಪರಿಸ್ಥಿತಿಯಲ್ಲಿ ದೇವರನ್ನ ಆಶ್ರಯಿಸಿಕೊಳ್ಳುವುದಕ್ಕೆ ಬರುತ್ತಾರೆ. ಆ ರೀತಿಯಾಗಿ ಆಶ್ರಯಿಸಿಕೊಳ್ಳುವಾಗ ಅಲ್ಲಿ ದುಃಖ, ಸಂಕಟ, ವೇದನೆಗಳು ಇರುತ್ತದೆ ಹೊರತು ಸಂತೋಷವಾಗಿ ದೇವರನ್ನು ಆಶ್ರಯಿಸಿಕೊಳ್ಳುವುದಕ್ಕೆ ಸಾಧ್ಯವೇ ಇಲ್ಲ. ಒಂದು ರೀತಿ ಭಯದಿಂದ, ಏನಾಗುತ್ತದೆ ಎಂಬಂಥ ಕಳವಳದಿಂದ ದೇವರನ್ನು ಆಶ್ರಯಿಸಿಕೊಂಡಿದ್ದೇನೆಂಬುದಾಗಿ ದೇವರನ್ನು ಪ್ರಾರ್ಥಿಸಿ ಆತನ ಬಳಿಯಿಂದ ಅದ್ಭುತಗಳನ್ನು, ಅತಿಶಯಗಳನ್ನು, ಮಹತ್ಕಾರ್ಯಗಳನ್ನು ಎದುರು ನೋಡುವಂಥವರೇ ಹೆಚ್ಚಿನವರು. ಆದರೆ ಅರಸನಾಗಿದ್ದಂಥ ದಾವೀದನು ಹೇಳುತ್ತಾನೆ, ಸದ್ಭಕ್ತರು ಯೆಹೋವನಲ್ಲಿ ಆನಂದಪಟ್ಟು ಆತನನ್ನೇ ಆಶ್ರಯಿಸಿಕೊಳ್ಳುವರು ಎಂಬುದಾಗಿ. ಅಂದರೆ ಸಂತೋಷವಾಗಿ ದೇವರನ್ನ ಆಶ್ರಯಿಸಿಕೊಳ್ಳುವುದು. ಎಲ್ಲವೂ ಕೂಡ ಚೆನ್ನಾಗಿರುವಾಗಲೇ, ಇನ್ನೂ ಕೂಡ ಇಕ್ಕಟ್ಟುಗಳು ಬರದೇ ಇರುವಾಗಲೇ, ಇನ್ನೂ ಕೂಡ ಕೈಬಿಡಲ್ಪಟ್ಟಂಥ ಅವಸ್ಥೆಗೆ ತಳ್ಳಲ್ಪಡುವುದಕ್ಕೆ ಮುಂಚೆಯೇ, ಜನರ ತಿರಸ್ಕಾರಗಳಿಗೆ ಒಳಗಾಗುವುದಕ್ಕೆ ಮುಂಚೆಯೇ ದೇವರನ್ನ ಆಶ್ರಯಿಸಿಕೊಳ್ಳುವುದು. ಅಂದರೆ ಇದೆಲ್ಲಕ್ಕಿಂತ ಮೊದಲು ದೇವರ ಮೇಲೆ ನಂಬಿಕೆಯನ್ನು ಇಟ್ಟು ಆತನನ್ನೇ ಅವಲಂಬಿಸಿಕೊಂಡು ಮಿಕ್ಕ ಎಲ್ಲ ವಿಷಯಗಳನ್ನು ಕೂಡ ಜಾಡಿಸಿಬಿಟ್ಟು ಕರ್ತನಿಗೆ ಪ್ರಮುಖ ಸ್ಥಾನವನ್ನು ಕೊಟ್ಟು ಆತನನ್ನು ಅವಲಂಬಿಸಿ ಜೀವಿಸುವಾಗ ಅಂಥವರು ಸಂತೋಷವಾಗಿ ಕರ್ತನನ್ನು ಆಶ್ರಯಿಸಿಕೊಳ್ಳಬಹುದು. ಆ ರೀತಿಯಾಗಿ ಆಶ್ರಯಿಸಿಕೊಂಡವರು ಪ್ರತಿಯೊಂದು ಹೆಜ್ಜೆಯಲ್ಲಿ ಕೂಡ ಜಯದ ಮೇಲೆ ಜಯವನ್ನು, ಆಶೀರ್ವಾದಗಳನ್ನು ಹೊಂದುತ್ತಾ ಮುಂದೆ ಸಾಗಬಹುದು. ದಾವೀದನ ಜೀವಿತ ಇದಕ್ಕೆ ಸ್ಪಷ್ಟವಾದಂಥ ಉದಾಹರಣೆಯಾಗಿದೆ. ಅವನು ಎಲ್ಲವೂ ಕೂಡ ಮುಗಿದ ನಂತರ, ಮನುಷ್ಯರೆಲ್ಲ ಕೈಬಿಟ್ಟ ನಂತರ ದೇವರನ್ನು ಆಶ್ರಯಿಸಿಕೊಂಡದ್ದಲ್ಲ, ಮನುಷ್ಯರನ್ನು ಅವಲಂಬಿಸುವುದನ್ನೇ ಬಿಟ್ಟು ದೇವರನ್ನು ಮಾತ್ರವೇ ಅವಲಂಬಿಸಿಕೊಂಡು ಆಶ್ರಯಿಸಿಕೊಂಡು ಜೀವಿಸಿದಂಥ ನಿಮಿತ್ತವಾಗಿ ಅವನ ಜೀವಿತದ ಒಂದೊಂದು ಹೆಜ್ಜೆಯಲ್ಲಿ ಕೂಡ ದೇವರನ್ನ ವಿಶೇಷ ಕೃಪೆಗಳನ್ನು ಕೊಟ್ಟು, ಆಶೀರ್ವಾದಗಳನ್ನು ಕೊಟ್ಟು ಜಯದಲ್ಲಿ ಮುನ್ನಡೆಸಿದರು. ನಮ್ಮ ಜೀವಿತಗಳಲ್ಲಿ ಕೂಡ ನಾವು ದೇವರನ್ನ ದುಃಖದಲ್ಲಿ, ವೇದನೆಯಲ್ಲಿ ಆಶ್ರಯಿಸಿಕೊಳ್ಳುವುದು ಮಾತ್ರವಲ್ಲ, ಸಂತೋಷವಾಗಿ ಆತನಲ್ಲಿ ಹರ್ಷಿಸುತ್ತಾ, ಆತನಲ್ಲಿ ಸಂತೋಷ ಪಡುತ್ತಾ, ಆತನಿಗೆ ಸ್ತುತಿ ಯಜ್ಞಗಳನ್ನು ಸಮರ್ಪಿಸುತ್ತಾ, ಗೌರವಿಸುತ್ತಾ ಆತನನ್ನು ಆಶ್ರಯಿಸಿಕೊಂಡು ಜೀವಿಸುವುದಾದರೆ ಜೀವಿತಗಳು ರೂಪಾಂತರಗೊಳ್ಳುವುದನ್ನು, ಜೀವಿತಗಳು ವಿಶೇಷವಾದ ಉನ್ನತ ಸ್ಥಾನಗಳನ್ನು, ಅದ್ಭುತ ಕಾರ್ಯಗಳನ್ನು ಹೊಂದುವುದನ್ನು ನಿಶ್ಚಯವಾಗಿ ಕಾಣಬಹುದಾಗಿದೆ. ಅಂಥವರು ದೇವರ ವಿಶೇಷವಾದ ಮೇಲುಗಳನ್ನು ನಿಶ್ಚಯವಾಗಿ ಹೊಂದುತ್ತಾರೆ. ಆ ರೀತಿಯಾಗಿ ಸದ್ಭಕ್ತರಾಗಿ ಆನಂದದಿಂದ ಕರ್ತನನ್ನು ಆಶ್ರಯಿಸಿಕೊಂಡು ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದೀಯಾ. ದಾವೀದನು ಹೇಳಿದಂತೆ ಕರ್ತನೆ, ಸದ್ಭಕ್ತರು ಯೆಹೋವನಲ್ಲಿ ಆನಂದಪಟ್ಟು ಆತನನ್ನೇ ಆಶ್ರಯಿಸಿಕೊಳ್ಳುವ ನಮ್ಮ ಜೀವಿತ ಕರ್ತನೆ, ನಿನ್ನನ್ನೇ ಆಶ್ರಯಿಸಿಕೊಂಡು ಸಂತೋಷವಾಗಿ ಅಪ್ಪ ನಿನ್ನನ್ನು ಹಿಂಬಾಲಿಸುತ್ತಾ ನಿನಗೆ ಸ್ತೋತ್ರ ಯಜ್ಞಗಳನ್ನು ಸಮರ್ಪಿಸುತ್ತಾ ಕೃತಜ್ಞತೆ ಉಳ್ಳವರಾಗಿ ಜೀವಿಸಲಿಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ಮನುಷ್ಯರ ಮೇಲೆ ನಂಬಿಕೆಯನ್ನು ಇಟ್ಟು, ಸ್ವಬಲದ ಮೇಲೆ ನಂಬಿಕೆಯನ್ನು ಇಟ್ಟು ಅಪ್ಪ ಕೊನೆಗೆ ಕೈ ಬಿಡಲ್ಪಟ್ಟಂಥ ಅವಸ್ಥೆಯಲ್ಲಿ ಬಿದ್ದು ನಂತರ ದುಃಖದಲ್ಲಿ ನಿನ್ನನ್ನು ಹಿಂಬಾಲಿಸುವುದಲ್ಲ, ನಿನ್ನನ್ನು ಆಶ್ರಯಿಸಿಕೊಳ್ಳುವುದಲ್ಲ, ಮೊದಲ ಸ್ಥಾನವನ್ನು ನಿನಗೆ ಕೊಟ್ಟು ನಿನ್ನಲ್ಲಿ ಆನಂದಿಸುತ್ತಾ ನಿನ್ನನ್ನು ಹಿಂಬಾಲಿಸುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ತಡೆಗಳೆಲ್ಲ ಮುರಿದು ಹೋಗಲಿ, ಯೇಸುವಿನ ನಾಮದಲ್ಲಿ ಈಗಲೇ ಬಿಡುಗಡೆ ಸಂಭವಿಸಲಿ. ಜೀವಿತಗಳಲ್ಲಿ ಅದ್ಭುತ ಕಾರ್ಯಗಳು ನಡೆಯಲಿ. ನಿನ್ನ ಮಕ್ಕಳು ಸಂತೋಷಿಸುವಂತೆ, ಸಂತೋಷದಿಂದ ನಿನ್ನನ್ನು ಆಶ್ರಯಿಸಿಕೊಳ್ಳುವಂತೆ ಅಪ್ಪ ಒಬ್ಬೊಬ್ಬರಿಗೂ ಸಹಾಯ ಮಾಡು ಕರ್ತನೆ. ದುಃಖವು ಹೋಗಿ ಆನಂದ ಬರಲಿ, ಪರಿಪೂರ್ಣ ಆಶೀರ್ವಾದಗಳು ಉಂಟಾಗಲಿ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾತನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.